ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾ ಸುನಿಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದ್ರೆ, ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಈ ಒಂದು ವಿಡಿಯೋ ಬಿಗ್ ಬಾಸ್ ಬಗ್ಗೆ ಆಗಿರುತ್ತೆ. ಜಸ್ಟ್ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ ಬೆಳಿಗ್ಗೆ. ಆ, ಯಾರೆಲ್ಲ ನೋಡಿದಾರೋ ಅವ್ರಿಗೆ ಗೊತ್ತಾಗಿರುತ್ತೆ. ಇವಾಗ ಆಲ್ರೆಡಿ ಫುಲ್ ಜಗಳ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅಂತಾನೆ ಹೇಳ್ಬೋದು. ಪಾಪ ಅಂತಾನೆ ಹೇಳ್ಬೋದು. ರಕ್ಷಿತಾಗೆ ಇಲ್ಲಿ ಎಲ್ಲರೂ ಬೈತಾ ಇದ್ದಾರೆ. ಎಲ್ಲರೂ ಅಂದರೆ ಇಲ್ಲಿ ಅಶ್ವಿನಿ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಈ ಕಡೆ ಧ್ರುವಂತ್ ಅವರು ಕೂಡ ಸೇರಿದ್ದಾರೆ ಇವ್ರ ಜೊತೆಗೆ. ಈ ಕಡೆ ಜಾನ್ವಿ ಧ್ರುವಂತ್ ಆ, ಮಾತಾಡ್ತಾ ಕೂತಿದ್ದಾರೆ, ಈ ಕಡೆ ರಕ್ಷಿತಾಗೆ ಬೈತಾ ಇದ್ದಾರೆ. ಆ ಹುಡುಗಿ ನೆನ್ಸ್ಕೊಂಡ್ರೆ ಪಾಪ ಅಂತಾನೆ ಹೇಳ್ಬೋದು. ಎಲ್ಲರೂ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಟಾಸ್ಕನ್ನು ಆಡಿದಕ್ಕೆ ಆಡೋದಕ್ಕೆ ಬಂದಿದ್ದಾರೆ, ಹಾಗೆ ಕಪ್ಪನ್ನ ಗೆಲ್ಲೋದಕ್ಕೆ ಬಂದಿದ್ದಾರೆ. ಸೊ ಎಲ್ಲರ ಥರನೂ ಅಂದರೆ ಚಿಕ್ಕವಳು ಇರ್ಬೋದು, ಆದರೆ ಬುದ್ಧಿನೂ ಚೆನ್ನಾಗಿದೆ, ಆ, ಒಳ್ಳೆ ಥರದ್ರಲ್ಲೇ ಇದ್ದಾರೆ, ಎಲ್ಲರ ಜೊತೆನೂ ಚೆನ್ನಾಗಿದ್ದಾರೆ, ಕಾಮಿಡಿನೂ ಮಾಡ್ತಾಳೆ ಇವರು. ಎಲ್ಲ ಥರದ್ರಲ್ಲೂ ಚೆನ್ನಾಗಿದ್ಮೇಲೆ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅವಳ ಜೊತೆನೂ ಕೂಡ. ಸೊ ಕೆಲವೊಬ್ರು ಏನು ಮಾಡ್ತಿದ್ದಾರೆ, ಅವಳಿಗೆ ಬೇರೆ ಬೇರೆ ಥರ ಬೈಯೋದು ಆ ಥರ ಎಲ್ಲ ಮಾಡ್ತಿದ್ದಾರೆ. ಕಾರ್ಟೂನ್ ಮೊದಲು ಒಂದ್ಸರಿ ಕಾರ್ಟೂನ್ ಅದು ಇದು ಅಂತ ಹೇಳಿದ್ರು. ಸುದೀಪಣ್ಣ ಮೊದಲೇ ಒಂದ್ಸರಿ ಕ್ಲಾಸ್ ತಗೊಂಡಿದ್ರು ಅನ್ಸುತ್ತೆ. ಸೊ ಅದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಎಷ್ಟು ಸರಿ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ಗೈಸ್. ತುಂಬಾನೇ ಅಂದರೆ ಈ ಒಂದು ಬಿಗ್ ಬಾಸ್ ಬಗ್ಗೆ ಒಂದು ಬೆಳಿಗ್ಗೆನೇ ಪ್ರೋಮೋ ಬಿಟ್ಟಿರೋದ್ರಿಂದ ಇವಾಗ ಆಲ್ರೆಡಿ ಕಮೆಂಟ್ಸ್ಗಳಂತೂ ಸುರಿಮಳೆ ಅಂತಾನೆ ಹೇಳ್ಬೋದು. ಕಮೆಂಟ್ಸ್ ಅಂತೂ ತುಂಬಾನೇ ಇದೆ. ತುಂಬಾನೇ ಕಮೆಂಟ್ಸ್ ಅಂದರೆ ಅಲ್ಲಿ ರಕ್ಷ ರಕ್ಷಿತಾ ಫ್ಯಾನ್ಸ್ ಲೈಕ್ ಮಾಡಿ ಅಂತ ಹೇಳಿದ್ರೆ ಅದು ತುಂಬಾನೇ ಲೈಕ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಇಲ್ಲಿ ಜನ ಅಂದರೆ ನಾವು ಬಿಗ್ ಬಾಸ್ ನೋಡೋರು ಏನು ಹೇಳ್ತಿದ್ದಾರೆ, ನಾವು ನಮ್ಮಂಥವ್ರು ಅಂದರೆ ಬಿಗ್ ಬಾಸ್ ನೋಡೋರು ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ರಕ್ಷಿತಾದು ಏನು ತಪ್ಪು ಇಲ್ಲ, ರಕ್ಷಿತಾಗೆ ಬೈತಾ ಇರೋದು ತಪ್ಪು. ಅವಳು ಒಬ್ಳು ಕ ಅಂದರೆ ರಕ್ಷಿತಾನು ಒಬ್ಬರು ಕಂಟೆಸ್ಟೆಂಟ್ ಆಗಿ ಬಂದಿರೋದ್ರಿಂದ ಅವರು ಕೂಡ ಟಾಸ್ಕ್ ಹಾಕ್ತಾರೆ, ಟಾಸ್ಕ್ ಆಡ್ತಾರೆ. ಸೊ ಅವ್ರ ಜೊತೆನೂ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ ಹೇಳ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ರಕ್ಷಿತಾನೇ ಸರಿ, ಪಾಪ ಹುಡುಗಿ ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಶ್ವಿನಿ ಮತ್ತು ಜಾನ್ವಿಗೆ ಸುದೀಪ್ ಸರ್ ಸರಿಯಾಗಿ ಕ್ಲಾಸ್ ತಗೊಳ್ಬೇಕು ಅಂತ ಕೂಡ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನದು ಜಗಳ ಆಗಿರೋದು ಅಂತ ಹೇಳ್ಬಿಟ್ಟು ಕ್ಲಾರಿಟಿ ಕೊಟ್ಬಿಡ್ತೀನಿ ಮೊದಲಿಗೆ. ಸೊ ಏನಪ್ಪ ಜಗಳ ಆಗಿತ್ತು ಅಂದರೆ, ಇಲ್ಲಿ ಜಾನ್ವಿ ಮತ್ತು ಧ್ರುವಂತ್ ಇಲ್ಲಿ ಬೆಡ್ ಮೇಲೆ ಮಲಗಿದ್ದಾರೆ. ಅಂದರೆ ಒಂದು ಕಡೆ ಧ್ರುವಂತ್ ಕೂತಿರ್ ಧ್ರುವ ಕೂತಿರ್ತಾನೆ, ಈ ಕಡೆ ಜಾನ್ವಿ ಕೂಡ ಕೂತಿರ್ತಾರೆ. ಇಲ್ಲಿ ಜಾನ್ವಿ ಹೇಳ್ತಾಳೆ, ನನಗಂತೂ ಅವಳಿಗೆ ಚೆನ್ನಾಗಿ ಉಗಿಬೇಕಂದ್ರೆ ಚೆನ್ನಾಗಿ ಉಗಿಬೇಕಂದ್ರೆ ಚೆನ್ನಾಗಿ ಏನಾದರೂ ಇದು ಮಾಡಬೇಕು, ತುಂಬ ಇದು ಮಾಡ್ತಾ ಇದ್ದಾಳೆ, ಎಗರಾಡ್ತಿದ್ದಾಳೆ ಅನ್ನೋ ರೀತಿಲಿ ಇಲ್ಲಿ ಜಾನ್ವಿ ಅವರು ಮಾತಾಡ್ತಾರೆ. ಹಾಗೆಯೇ ಇಲ್ಲಿ ಬರಲಿ, ನಾನು ಕಾಯ್ತಾ ಇದ್ದೀನಿ, ಏನಾದರೂ ಒಂದು ಮಾಡಬೇಕು ಅವಳಿಗೆ ಅಂತ ಹೇಳ್ಬಿಟ್ಟು ಜಾನ್ವಿ ಹೇಳ್ತಾಳೆ. ಅದಕ್ಕೆ ಧ್ರುವಂತು ಏನೋ ಮಾತಾಡ್ತಾ ಇರ್ತಾರೆ. ಪ್ರೋಮೋದಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನು ಮಾಡಿದ್ದೀನಿ, ಅದಕ್ಕೆ ಅವರು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ರಕ್ಷಿತಾ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಟಾಸ್ಕ್ ಅನ್ನೋ ರೀತಿಲಿ ನೈಟ್ ಹೇಳಿದರು. ಅಂದರೆ ಅದರಲ್ಲಿ ಎಲಿಮಿನೇಟ್ ಆಗಿದ್ದು ಇವಾಗ ಆಲ್ರೆಡಿ ಡಾಗ್ ಸಸಿ ಸತೀಶ್ ಅವರು ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇದೆ. ಎಲಿಮಿನೇಟ್ ಆದರೂ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿತ್ತು. ಸೊ ಅದರಿಂದ ಹೊರಗಡೆ ಹೋಗಿದ್ದು ಸತೀಶ್ ಅವರು ಅಂತಾನೆ ನಿಮಗೂ ಕೂಡ ಗೊತ್ತೇ ಇದೆ. ಅದ್ರ ಜೊತೆಗೆ ರಕ್ಷಿತಾ ಅವರು ಇಲ್ಲಿ ನಾನು ಮಾಡಿದ್ದೀನಿ ಅದಕ್ಕೆ ಅವರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಹೇಳಿದ್ದಾರೆ ಆ ಪ್ರೋಮೋದಲ್ಲಿ ಅಂತಲೇ ಹೇಳ್ಬೋದು. ಆ ಪ್ರೋಮೋ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಸೊ ಇಲ್ಲಿ ಅಶ್ವಿನಿ ಅವರು ಸಡನ್ಲಿ ಬರ್ತಾರೆ ಇಲ್ಲಿಗೆ, ಜಾನ್ವಿ ಜೊತೆನೆ ಮಲಗಿರ್ತಾರೆ. ಹಾಗೆ ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಮಾಡ್ತಿದ್ದಾಳೆ ಗುರು ಗುರು ಅವಳು, ಅವ್ರಿಗೆ ಅವಳಿಗೇನಾದರೂ ಕಾಣಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಅಶ್ವಿನಿ ಮತ್ತು ಜಾನ್ವಿ ಇಬ್ರೂ ಮಾತಾಡ್ತಾ ಇರ್ತಾರೆ ಗೈಸ್. ನಿಜಕ್ಕೂ ಇದು ಸರಿ ಅನ್ಸುತ್ತಾ? ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ಗೈಸ್. ಹಾಗೆ ಜಾನ್ವಿ ಇಲ್ಲಿ ರಕ್ಷಿತಾಗೆ ಏನು ಮಾಡ್ತಾಳೆ, ಮೊದಲು ಜಾನ್ವಿ ಎದೇಳ್ತಾಳೆ. ಸೊ ನನ್ನ ನಿನ್ನ ಏನು ಚೈಲ್ಡ್ ಅನ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಜಾನ್ವಿ ಇಲ್ಲಿ ಹೇಳ್ತಾಳೆ. ಸೊ ಅಶ್ವಿನಿ ಸುಮ್ಮನೆ ಮಲಗಿರ್ತಾಳೆ. ಸ ಅಶ್ವಿನಿ ನೆಕ್ಸ್ಟ್ ಫಸ್ಟ್ ಜಾನ್ವಿ ಇಲ್ಲಿ ಬೈತಾ ಇರ್ತಾಳೆ, ಅವಳಿಗೆ ಏನಾದರೂ ಮಾಡಬೇಕು ಅದು ಇದು ಅಂದ್ಕೊಂಡು ರಕ್ಷಿತಾ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಇಲ್ಲಿ ಜಾನ್ವಿ ಹೇಳ್ತಾಳೆ, ನನ್ನ ಏನು ನೀನು ಚೈಲ್ಡ್ ಅನ್ಕೊಂಡಿದೀಯಾ, ಮೆಚುರಿಟಿ ಇಲ್ಲ ಅಂತ ಅನ್ಕೊಂಡಿದೀಯಾ ರಕ್ಷಿತಾ ನನ್ನ ಅಂತ ಹೇಳ್ಬಿಟ್ಟು ಇಲ್ಲಿ ಜಾನ್ವಿ ಹೇಳ್ತಾಳೆ. ಅದಕ್ಕೆ ನೀವು ಚೈಲ್ಡ್ ಏನೇ, ನಿಮಗೆ ಮೆಚುರಿಟಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ರಕ್ಷಿತಾ ಹೇಳ್ತಾಳೆ. ಹಾಗೆಯೇ ಇಲ್ಲಿ ರಕ್ಷಿತಾ ಮತ್ತೆ ಹೇಳ್ತಾಳೆ, ತುಂಬ ನೀವು ಚೈಲ್ಡ್ ಥರನೇ ಆಡೋದು, ದೊಡ್ಡ ನಾಗವಲ್ಲಿ ನೀವು ಅಂತಾನೂ ಕೂಡ ಹೇಳ್ತಾಳೆ. ನಾಗವಲ್ಲಿ ಅಂದರೆ ಮೊದಲು ಕೂಡ ನಿಮಗೆ ಗೊತ್ತಿರುತ್ತೆ, ನಿನ್ನೆ ಮೊನ್ನೆ ಎಪಿಸೋಡಲ್ಲಿ ನೀವು ಕೂಡ ನೋಡಿರ್ತೀರ, ಗೆಜ್ಜೆ ಸೌಂಡನ್ನು ಇಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಸೇರ್ಕೊಂಡು ಮಾಡಿರ್ತಾರೆ. ಆದರೆ ಆ ಒಂದು ಇದನ್ನು ಕೂಡ ಇಲ್ಲಿ ರಕ್ಷಿತಾ ಮೇಲೆ ಹಾಕ್ಬಿಡ್ತಾರೆ. ರಕ್ಷಿತಾಗೆ ದೆವ್ವ ಬರುತ್ತೆ ಅದು ಇದು ಅಂದ್ಕೊಂಡು ರಕ್ಷಿತಾನೇ ಮಾಡ್ತಿರೋದು ಇದೆಲ್ಲ ನಾಟಕ, ಅವಳಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ದಿಂಬ್ ಕೆಳಗಡೆ ಹಾಕ್ಕೊಂಡು ಅಶ್ವಿನಿ ಮತ್ತು ಜಾನ್ವಿ ಅವರು ಇಲ್ಲಿ ಗೆಜ್ಜೆ ಸೌಂಡ್ ಮಾಡಿಕೊಂಡು ಎಲ್ಲರನ್ನೂ ಭಯ ಪಡಿಸೋದು, ರಕ್ಷಿತಾ ಮೇಲೆ ಎತ್ತಾಕೋದು, ಆ ಥರ ಎಲ್ಲ ಮಾಡ್ತಿರ್ತಾರೆ. ಸೊ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಆಮೇಲೆ ಅದು ಗೆಜ್ಜೆ ತಗೊಂಡೋಗಿ ಗಿಲ್ಲಿ ಅವ್ರ ಕೈಗೆ ರಕ್ಷಿತಾನೇ ಕೊಡ್ತಾರೆ. ಆದರೂ ಕೂಡ ನಂಬ್ಕೊ ನಂಬಿರಲ್ಲ ಯಾರೂ ಕೂಡ. ಸೊ ಸುದೀಪ್ ಸರ್ ಬಂದಮೇಲೆ ಇಲ್ಲಿ ಶನಿವಾರ ಭಾನುವಾರ ಸುದೀಪ್ ಸರ್ ಬಂದಮೇಲೆ ಆ ವಿಚಾರ ಎಲ್ಲ ಬಿಗ್ ಬಾಸ್ ಮನೇಲಿ ಮನೇಲಿರುವ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಸೊ ಈ ಒಂದು ಗೆಜ್ಜೆ ಸೌಂಡ್ ಯಾರು ಮಾಡ್ತಿರೋದು ಅಂತ ಇನ್ನೂ ಕ್ಲಾರಿಟಿ ಅಂದರೆ ಇನ್ನೂ ಕ್ಲಿಯರ್ ಆಗಿ ಯಾರಿಗೂ ಕೂಡ ಗೊತ್ತೇ ಇಲ್ಲ. ಅಶ್ವಿನಿ ಜಾನ್ವಿ ಅವರು ಇಲ್ಲಿ ಗೆಜ್ಜೆ ಸೌಂಡ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ನೂ ಯಾರಿಗೂ ಗೊತ್ತೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ರಕ್ಷಿತಾ ಅವರೇ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ವಾದ ಮಾಡ್ತಿರೋದು ಅಶ್ವಿನಿ ಮತ್ತು ಜಾನ್ವಿ ಅವರು. ಸೊ ಎಲ್ಲರೂ ಕೂಡ ಟಾಸ್ಕನ್ನು ಚೆನ್ನಾಗಿ ಆಡ್ತಿದ್ದಾರೆ ಅಂದಮೇಲೆ ಎರಡು ಎಲ್ಲರೂ ಕೂಡ ಆಡ್ಬೋದಿತ್ತು. ಆದರೆ ಇಲ್ಲಿ ಏನು ಮಾಡ್ತಿದ್ದಾರೆ, ರಕ್ಷಿತಾ ಮೇಲೆ ಕಿರ್ಚಾಡ್ತಾ ಇದ್ದಾರೆ ಅಶ್ವಿನಿ ಮತ್ತು ಜಾನ್ವಿ ಅವರು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಕಾವ್ಯ ಜೊತೆಗೆ ಅಂದರೆ ಕಾವ್ಯ ಇರ್ತಾರಲ್ಲ, ಕಾವ್ಯ ಜೊತೆಗೆ ರಕ್ಷಿತಾ ಇಲ್ಲಿ ಹೇಳ್ತಾರೆ. ಸೊ ಇವರಿಬ್ರು ಜೈ ಜೈ ಅಂತ ಹೇಳ್ಬಿಟ್ಟು ಜಲ್ ಜಲ್ ಅಂತ ಹೇಳ್ಬಿಟ್ಟು ಕಾಲ್ಗೆಜ್ಜೆನ ತಗೊಂಡು ಇದು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಭಯ ಪಡಿಸೋದಿಕ್ಕೆ ಅವರಿಬ್ರು ಕಾಲ್ಗೆಜ್ಜೆನ ತಗೊಂಡು ಜೈ ಜೈ ಮಾಡ್ತಿದ್ದಾರೆ, ಇದು ಸರಿನಾ ಅಂತ ಹೇಳ್ಬಿಟ್ಟು ಇಲ್ಲಿ ಕಾವ್ಯ ಜೊತೆಗೆ ರಕ್ಷಿತಾ ಹೇಳ್ತಿದ್ರೆ ಇಲ್ಲಿ ಅಶ್ವಿನಿ ಎದ್ದು ಬರ್ತಾರೆ. ಅಶ್ವಿನಿ ಅವರು ಎದ್ದು ಬಂದು ಇಲ್ಲಿ ನೆಕ್ಸ್ಟ್ ಅಶ್ವಿನಿ ಅವರು ಇಲ್ಲಿ ತುಂಬಾ ಬೈದ್ ಬಿಡ್ತಾರೆ ಅಂತಲೇ ಹೇಳ್ಬೋದು. ಆ ಒಂದು ಪ್ರೋಮೋ ನೋಡಿದ್ರೆ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ಬೇಕಾಗುತ್ತೆ. ನಾನು ನೆಕ್ಸ್ಟ್ ಇನ್ನೂ ಏನು ಹೇಳ್ತಾ ಹೋಗ್ತೀನಿ. ಹಾಗೆಯೇ ಏಯ್ ಜಾಸ್ತಿ ಆಯಿತು ನಿಂದು, ಯಾರನ್ನ ಕೆಣಕ್ತಾ ಇದೀಯಾ, ಯಾರನ್ನ ಮಧ್ಯಕ್ಕೆ ಕರ್ಕೊಳ್ತಿದೀಯಾ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ರಕ್ಷಿತಾ ಕಾವ್ಯನ ಕರ್ಕೊಂಡು ಮಾತಾಡಿದ ತಕ್ಷಣ ಇಲ್ಲಿ ಕಾಲ್ಗೆಜ್ಜೆನ ತಗೊಂಡು ಜಲ್ ಜಲ್ ಅನ್ನಿಸ್ತಾರೆ ನೈಟ್ ಹೊತ್ತೆಲ್ಲ, ನಿಮಗೂ ಕೂಡ ಗೊತ್ತೇ ಇದೆ ಅಂತ ಹೇಳ್ಬಿಟ್ಟು ರಕ್ಷಿತಾ ಕಾವ್ಯ ಜೊತೆ ಹೇಳ್ತಾ ಇರ್ಬೇಕಾದ್ರೆ ಇಲ್ಲಿ ಅಶ್ವಿನಿ ಓಡ್ ಬರ್ತಾಳೆ. ಅಶ್ವಿನಿ ಓಡ್ ಬಂದ್ಬಿಟ್ಟು ಇಲ್ಲಿ ಅಂದರೆ ಬೆಡ್ಡಿಂದ ಓಡ್ ಬಂದ್ಬಿಡ್ತಾಳೆ, ಕೋಪಗೊಂಡು ಓಡ್ ಬಂದ್ಬಿಡ್ತಾಳೆ. ಏಯ್ ಜಾಸ್ತಿ ಆಯಿತು ನಿಂದು, ಸುಮ್ಮನೆ ಇದ್ರೆ ಸರಿ ಅದು ಇದು ಅಂದ್ಕೊಂಡು ಜಾಸ್ತಿ ಮಾತಾಡಬೇಡ, ಮುಚ್ಕೊಂಡು ಮಲ್ಕೊ ಅಂತ ಹೇಳ್ಬಿಟ್ಟು ಕೂಡ ಇಲ್ಲಿ ರಕ್ಷಿತಾಗೆ ಅಶ್ವಿನಿ ಅವರು ಹೇಳ್ತಾರೆ. ನಿಜ ನಿಜಕ್ಕೂ ಈ ಒಂದು ವರ್ಡನ್ನು ಹೇಳ್ಬಾರ್ದಾಗಿತ್ತು ಅನಿಸುತ್ತೆ. ಸೊ ಕಷ್ಟ ಕಂಟೆಸ್ಟೆಂಟ್ ಅಂದಮೇಲೆ ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಸರಿ ಸಮಾನನೇ, ಅಂದರೆ ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ. ಸೊ ಹೋಗಿ ನಿನ್ನ ಡ್ರಾಮಾ ಎಲ್ಲಿ ಮಾಡಬೇಕು ಅಲ್ಲಿ ಮಾಡು, ನಿನ್ನ ಡ್ರಾಮಾನ ಬಾತ್ರೂಮ್ನಲ್ಲಿ ಮಾಡ್ಕೋ ಅದು ಇದು ಅಂದ್ಕೊಂಡು ಇಲ್ಲಿ ಅಶ್ವಿನಿ ಅವರು ರಕ್ಷಿತಾಕ್ಕೆ ತುಂಬ ಬೈತಾರೆ. ಹಾಗೆ ಇಡಿಯಟ್ ಅಂತಲೂ ಕೂಡ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿ ಟಾಸ್ಕನ್ನು ಆಡ್ತಾರೆ, ಅಶ್ವಿನಿ ಅವರು ಆಡ್ತಾರೆ, ಈ ಕಡೆ ಜಾನ್ವಿ ಅವರು ಆಡ್ತಾರೆ. ಆದರೆ ಈ ಥರ ಮಾತಾಡಬಾರ್ದಿತ್ತು ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಸೊ ನನ್ನ ಪ್ರಕಾರ ಈ ಥರ ಮಾತಾಡಬಾರ್ದಿತ್ತು, ಈ ಥರ ಹೇಳಬಾರ್ದಿತ್ತು. ಎಲ್ಲರೂ ಕೂಡ ಸರಿ ಸಮಾನನೇ. ಮೊದಲಿಂದನೂ ಕೂಡ ರಕ್ಷಿತಾಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಆ ಥರ ನಡೀತಾ ಇರೋದ್ರಿಂದ ಸೊ ನಿಮ್ಗೇನು ಅನಿಸುತ್ತೆ ಹೇಳಿ. ಹಾಗೆಯೇ ಇಲ್ಲಿ ನಾನು ನೂರು ಸಾರಿನಾದರೂ ಬಾತ್ರೂಮ್ಗೆ ಹೋಗ್ತೀನಿ, ನಿಮಗೇನು ಅಂತ ಹೇಳ್ಬಿಟ್ಟು ಕ್ವಶನ್ ಕೂಡ ಇಲ್ಲಿ ರಕ್ಷಿತಾ ಮಾಡಿದ್ದಾಳೆ. ಸೊ ಅವರು ಕೂಡ ಆ ಥರ ಹೇಳ್ಬಾರ್ದಿತ್ತು, ನಿನ್ನ ಡ್ರಾಮನ್ ಏನಾದರೂ ಬಾತ್ರೂಮಲ್ಲಿ ಹೋಗಿ ಮಾಡ್ಕೋ ಅದು ಇದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ರಕ್ಷಿತಾ ನೂರು ಸರಿನಾದರೂ ಹೋಗ್ತೀನಿ, ನಿಮ್ಮನೆ ವಾಶ್ರೂಮ ಇದು, ಬಿಗ್ ಬಾಸ್ ಮನೆ ವಾಶ್ರೂಮ್, ನೀವ್ಯಾರು ನನಗೆ ಕೇಳೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಅಶ್ವಿನಿ ಅವ್ರು ಏನು ಮಾಡಿದ್ದಾರೆ, ರಕ್ಷಿತಾ ಅವರ ಸೂಟ್ಕೇಸನ್ನು ತಗೊಂಡು ಅದನ್ನು ಓಪನ್ ಮಾಡಿ ನೀನು ಎಲ್ಲಿಂದ ಬಂದಿದೀಯ ಅಂತ ಇದನ್ನೆಲ್ಲ ನೋಡಿದ್ರೇ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಸಾರಿ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿದ್ರೆ ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಸೂಟ್ಕೇಸನ್ನು ತೆಗೆದು ಅಶ್ವಿನಿ ಅವರು ಕೂಡ ಹಿಂಗೆ ಚಲಾಪಿಲಿ ಮಾಡಿ ಎಲ್ಲಿಂದ ಬಂದಿದೀಯಾ ನನಗೂ ಗೊತ್ತ, ಎಲ್ರಿಗೂ ಕೂಡ ಗೊತ್ತಾಗುತ್ತೆ ನೀವೇನು ಅಂತ ಹೇಳ್ಬಿಟ್ಟು ಅದು ಇದು ಅಂದ್ಕೊಂಡು ಬೈತಾನೆ ಇರ್ತಾರೆ. ಸೊ ಕೋಪಗೊಂಡ ರಕ್ಷಿತಾ ಇಲ್ಲಿ ಪರವಾಗಿಲ್ಲ ಸಾರಿ ಪರವಾಗಿಲ್ಲ ಬಿಡಿ ಏನು ಇದಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸೂಟ್ಕೇಸ್ನ ತಗೊಂಡು ಎಸೆಯೋದು, ಬೈತಾ ಇರೋದು, ಅಶ್ವಿನಿ ಮತ್ತು ಜಾನ್ವಿ ಅವರಿಬ್ಬರು ಕೂಡ ಬೈತಾ ಇರ್ತಾರೆ. ಹಾಗೆ ಇಲ್ಲಿ ಗಿಲ್ಲಿ ಅವರಾಗಿರ್ಬೋದು, ಈ ಕಡೆ ಮಲ್ಲಮ್ಮ ಅವರಾಗಿರ್ಬೋದು, ಎಲ್ಲೂ ಕೂಡ ಎಲ್ಲರೂ ಕೂಡ ಬಿಡಿಸೋದಿಕ್ಕೂ ಕೂಡ ಬಂದಿರ್ತಾರೆ. ಇಲ್ಲಿ ದೊಡ್ಡ ನಾಗವಲ್ಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಅಂದರೆ ಕಮೆಂಟ್ ಕೂಡ ಮಾಡಿದ್ದಾರೆ. ಬಿಗ್ ಬಾಸ್ ಬಗ್ಗೆ ಒಂದು ಪ್ರೋಮೋ ಅಪ್ಲೋಡ್ ಆಗಿತ್ತಲ್ಲ ಇನ್ಸ್ಟಾಗ್ರಾಮಲ್ಲಿ, ಸೊ ಅಲ್ಲೂ ಕೂಡ ಕಮೆಂಟ್ನ ಮಾಡಿದ್ದಾರೆ. ಸೊ ಅಶ್ವಿನಿ ಜಾನ್ವಿ ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಮತ್ತು ಸುದೀಪ್ ಸರ್ ಸರಿಗೆ ಕ್ಲಾಸ್ ತಗೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ, ಅಂದರೆ ಅಶ್ವಿನಿ ಅವರೇ ಮತ್ತು ಜಾನ್ವಿ ಅವ್ರು ಮಾಡಿದ್ದು ಸರಿನಾ, ಈ ಥರ ಬೈದಿದ್ದೆಲ್ಲ ಸರಿನಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾರು ಸರಿ, ಯಾರು ಯಾರದ್ದು ಸರಿ ಯಾರದ್ದು ತಪ್ಪು ಅಂತ ಹೇಳ್ಬಿಟ್ಟು ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫಿನಾಲೆಗೆ ಯಾರು ಹೋಗ್ಬೋದು, ಸಾರಿ ಈ ವೀಕ್ ಯಾರು ಗೆಲ್ಬೋದು ಅಂತ ಹೇಳ್ಬಿಟ್ಟು, ಈ ವೀಕ್ನ ಒಂದು ಫಿನಾಲೆ ಫಸ್ಟ್ ಫಿನಾಲೆ ಇದೆಯಲ್ಲ ಅದರಲ್ಲಿ ಯಾರು ವಿನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸೊ ಯಾರೆಲ್ಲ ಫಾಲೋ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಹಾಗೆಯೇ ಕಮೆಂಟ್ ಮೂಲಕ ಏನೆಲ್ಲ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಕಮೆಂಟನ್ನು ಮಾಡಿ ಗೈಸ್.